ಪಟ್ ಪಟ್ ತಗೊಳ್ಳಿ.
ಹಾ ಪಕ್ಯಾ ಗುಂಡ್ಯಾ ಕೋಳಿ ನೋಡಪ್ಪ, ದೊಡ್ಡ ತಗೊಳ್ಳೋಣ. ಸಣ್ಣದ ತಗೊಂಡ್ರೆ ಸಾಲುದಿಲ್ಲ, ಇವಂಗ ಸಾಲುದಿಲ್ಲ.
ಇವ್ ಸೈಜ ತೊಗೊಂಬಿಡೋಣ.
ಹಾ, ಇವ್ ಸೈಜ್ ನೋಡಿಲ್ಲ ಹೆಂಗೈತಿ, 1 ಕ್ವಿಂಟಲ್ ಅದ ನೀವು.
ನಾ 1 ಕ್ವಿಂಟಲ್ 30 ಕೆಜಿ ಅದೇನೆ, ಅದು ಬಿಡು.
ಹಾ,
ನಂಗೆ ಒಂದು ಪೂರಾ ಕೋಳಿ ತೊಗೊಂಡ್ಬಿಡು.
ನಿನಗೊಬ್ಬಂಗ ಪೂರ್ತಿ ಕೋಳಿ. ಒಂದ್ ಕೆಲಸ ಮಾಡಿ ದೋಸ್ತ, ನಾವ್ ಇಬ್ರು ರೊಕ್ಕ ಹಾಕಿ ಒಂದ್ ಕೋಳಿ ತಗೋತೇವ, ನೀವ್ ಒಬ್ಬನ ರೊಕ್ಕ ಹಾಕಿ ನೀವ್ ಒಂದ್ ಕೋಳಿ ತಗೋ.
ಎಲ್ಲಿ ತಗೋ. ಹಾಂ ಹಾಂ. ಏ ಬ್ಯಾಡ ತಗೋ, ನೀ ಎಷ್ಟು ಕೋಳಿ ತಗೋತೀರಿ?
ಹಾ, ಈ ಮಾತು ಕರೆಕ್ಟ್ ಐತ್ ಮಾತು.
ಸುಮ್ಮನ ಅಲ್ಲ, ಪಾಲ್ಟಿ ಅಷ್ಟೂರ ಹಾಕಿ ಸೇರ್ಸಿ ರೊಕ್ಕ
ಏ ಬ್ಯಾಡ ಬ್ಯಾಡ ತಗೋ, ಬ್ಯಾಡ ತಗೋ.
ಹೌದ್ ಮತ್.
ಮಾಡಾಕತ್ತೇವ ಪಾಲ್ಟಿ, ಮತ್ ಇದ್ರಾಗ ಇವಂಗ ಒಂದ್ ಕೋಳಿ ಬೇಕಂತ.
ಸ್ವಲ್ಪ ನೋಡ ನೋಡ್ ನಂಗೆ.
ನಾವ್ಲಿ ಅಲ್ಲಿ ನ್ಯೂ ಇಯರ್ ಪಾರ್ಟಿ ಬಂದೈತಿ ಹೆಂಗಲಿ?
ಅದ್ರಾಗ ಎಟ್ಟೆಟ್ ಬರ್ತೈತೆ ಅಟ್ಟೆಟ್ ತಗೋದ.
ಹಾ
ಹೌದಲ್ಲ? ಯಾವ್ದು ಇಲ್ಲಿದ ತಗೊಂಡ ಕೋಳಿ?
ಹಾ, ಇಲ್ಲಿ ತಗೊಳುನ್.
ಯಾವ್ದು ನೋಡ್ರಿ.
ಯಾವ್ದಾರ ಒಂದ್ ಅಣ್ಣಾರ ಅದಾರ ನೋಡು ಮೊದಲ. ಅಣ್ಣ
ಏನಾತು? ಎಷ್ಟು ಕೆಜಿ ಬೇಕ?
ಏನ್ಲೇ ಬಶೀರ, ಅಣ್ಣ ಇಲ್ಲ ಅಂಗಡ್ಯಾಗ, ಎಲ್ಲೋಗ್ಯಾನ ಅಣ್ಣ?
ಯಾಕೋ ಭಾಡನ ಮಗನ, ನಮ್ಮ ಅಪ್ಪಗ ಅಣ್ಣ ಗಿಣ್ಣ ನಾತಿ ಕಾಲ್ಮರಿ ತಗೋಲೇನ?
ಓ ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚಲಿ, ಎದಕ್ಕೆ ಬೇಕಿಲ್ಲ ನಿಂಗೆ?
ಅದೋಗ್ಲಿ, ಒಂದ್ ಪೂರ್ತಿ ಇಡೀ ಕೋಳಿ ಕೊಡ್ ನಮ್ಗ.
ಎಲ್ಲಿ ಹೊಂಟ್ರಿ ಇಡೀ ಕೋಳಿ ತೊಗೊಂಡ?
ನಾವು ಪಾರ್ಟಿ ಮಾಡಕ್ ಹೊಂಟೇವ, ನ್ಯೂ ಇಯರ್ ಪಾರ್ಟಿ. ಟಕ್ಕ ನಕ ನಕ್ಕ ನಕ.
ಇಡೀ ಕೋಳಿ ಬೇಕ? ಅದ್ರೊಳಗೆ ಕಟ್ ಮಾಡ್ಕೊಳ್ಳು, ಲೆಗ್ ಪೀಸ್ ಬೇರೆ ಕೊಳ್ಳು, ಏನು ಚೆಸ್ಟ್ ಬೇರೆ ಮಾಡ್ಲಿ, ಹೆಂಗ ಅಂತ ಗೊತ್ತಾಗಲ್ತ ನಂಗೆ. ಏನ್ ಬೇಕು ನಿಂಗೆ ಅದೇ ನಂಗೆ.
ಲೇ ಇಡೀ ಕೋಳಿ ಕೊಡ್ಲೆ, ಪೀಸ್ ಮಾಡಿ ಅದಕ್ ಕೊಡ್ತಿಲೇ. ಅದು ಏನ್ ಮಾಡಾಕತ್ತೀವಿ ಹೇಳಿ ನಾವು? ಇಡೀ ಕೋಳಿ ತಗೊಂಡ್ ಒಯ್ದ ಏನ್ ಮಾಡಾಕತ್ತೀವಿ ಹೇಳಿ?
ಹಾಂ,
ಸುಡ್ತೇವ್ ಪೂರ್ತಿ ಇಡೀ ಕೋಳಿ ಸುಟ್ಟ ತಂದೂರಿ ತಂದೂರಿ ಮಾಡಾಕತ್ತೇವ್ ನಾವು.
ಅದಕ್ಕೆ ಏನು ಹೇಳ್ತಾರೆ? ಹಾಂ, ತಂದೂರಿ ಮಾಡಾಕ್ತೀವಿ, ಬರ್ತೀಯ
ನೀ ಪಟ್ನ ಕೊಳ್ಳೆ, ಅದೆಲ್ಲ ಎದಕ್ ಕೇಳಾಕತ್ತಿ? ಇಡೀ ಕೋಳಿ ಬೇಕು ನಮ್ಗ.
ಇಡೀ ಕೋಳಿ ದೋಸ್ತ, ನಾನು ಬರ್ತೀನಿ.
ಏನ ನೀನು ಬರಾವ?
ಯಾವ ಬ್ಯಾಡ್ಲಿಪ್ಪ ಅವ, ಏನ್ ರೊಕ್ಕ ಹಾಕುಲ್ಲ ಏನಿಲ್ಲ, ಅವನ ಯಾಕೆ ಕರ್ಕೊಂಡು ಹೋಗೋದ?
ಅದ ಅನ್ನಕತ್ತೇನ್ ಅವಂಗ, ರೊಕ್ಕ ಹಾಕುದಿಲ್ಲ ಏನ್ ಹಾಕುದಿಲ್ಲ, ಇವ್ ಬರ್ತಾನ ಅಂತ. ಹೋಗಲೇ ಹೋಗ, ಮತ್ತೆ ಇವ್ ಕರ್ಕೊಂಡ್ ಹೋದ್ರ ಇವ್ರಪ್ಪ ನಮ್ಮ ಅಣ್ಣ ಬೈತಾನ ಮತ್ತ.
ಹಾ, ಚಪ್ಪಲಿನ ಹೋದೆ ನಿಮ್ಗೆ. ಅಪ್ಪಾಗ ಅಣ್ಣ ಗಿಣ್ಣ ಅಂದ್ರೆ ಏನ್ ನಾಟಕ ಮಾಡತ್ರಿ ಅಲ್ಲೇ?
ಇಲ್ ತಗೋಲಿ, ನಿನಗೇನ ಕರ್ಕೊಂಡ್ ಹೋಗುದಿಲ್ಪ ನಾವ್ ಮೂರ್ ಮಂದಿ ಹೊಂಟೇವ, ಮುಗೀತ.
ದೋಸ್ತ ಬಾಯ್, ಅರ್ಧ ಕೆಜಿ ಚಿಕನ್ ನಮ್ಮ ಅಪ್ಪಗೆ ತೊಡದ್ಲೆ ಹಾಕ್ತೇನೆ, ನಾನು ಬರ್ತೀನಿ.
ಹಾಂ ಹೌದಾ?
ಹಾ
ದೋಸ್ತ ಅವನು ಬರ್ತಾನಂತ್ಲಿ, ಹೋಗು ನಡಿ.
ಅರ್ಧ ಕೆಜಿ ಹಾಕ್ತಾನಂತ.
ಹ್ಞೂ ಅಲ್ಲಿ.
ಅರ್ಧ ಕೆಜಿ ಗಿರ್ಧ ಕೆಜಿ ಏನ್ ಬೇಡ, ನೀನು ಬಾ ಬೇಕಾದ್ರ. ಆ ಚಿಕನ್ ಕೋಳಿ ಏನ್ ತಗೊಳಕತ್ತೇವ ಗೊತ್ತ ನಾವ, ಅದ್ರಾಗ 50% ಡಿಸ್ಕೌಂಟ್ ಕೊಡ್ಬೇಕ. ಏನ ಮಸಾಲೆ ಗಿಸಾಲೆ ಫ್ರೀ.
ಹಾಂ,
ಏನಂತೀರಿ?
okay okay, done
ಏನಂತಿಲ್ಲ?
ಹಾ ಹಾ,
done done done.
ಹಾ
ಅಪ್ಪ ಅಂತೂ ಅಂಗಡಿಯಾಗಿಲ್ಲ, ಬಂದ್ ಮಾಡಿ ಹೋಗ್ಬಿಡು.
ಕೊಡ್ ಪಟ್ಟನ್ನ ಕೊಡ್.
ಆತು,
ಆ ತಗೋಲೆ ನಡಿ.
ಏನ್ ನಡಿ, ಮೊದಲ ಚಿಕನ್ ರೆಡಿ ಮಾಡ್ಲಿಯಪ್ಪ, ಆಮೇಲೆ ಹೋಗೋಣಂತ.
ಪಟ್ ಪಟ್ ತಗೋ, ರೆಡಿ ಮಾಡಿ ಪಟ್ನ.
ತಂದೂರಿ ಮಾಡೋಣ ಅವ್ನ್ ತಂದೂರಿ.
ಹಾ ತಂದೂರಿ ಮಾಡ, ಪೂರ್ತಿ ಇಡೀ ಕೋಳಿ ಹಂಗ ಇರ್ಬೇಕು. ಪೀಸ್ ಗೀಸ್ ಏನಾರ ಮಾಡಿದೆ ಅಂದ್ರೆ ನಿನಗೆ ಪೀಸ್ ಹಂಗೆ ಹೊಡಿತೇನೆ ಮಗನ.
ಬ್ಯಾಡ್ಲಿ, ಗೆರಿ ಹೊಡಸದಕ್ಕೆ.
ಅದ್ರ ಮೇಲೆ ಗಿರಿ ಹೊಡ್ಸುನ್ಲಿ, ನೀ ಎಟ್ಟ ಬಡ್ಕೊಳಕತ್ತಿಲ್ಲ, ನಿಂದ್ ಹೊಟ್ಟೆ ಎಸ್ದೈತೇನ್ಲಿ?
ಗೆರಿ ಗೆರಿ.
ಯಾವ್ಲೇ ಇವಂಗ ಎದಕ್ಕರ ಕರ್ಕೊಂಡ್ ಬರ್ತೀವಿಲ್ಲಪ್ಪ, ಎಲ್ಲಿ ಬೇಕಾದಲ್ಲಿ ನೀನ್ ರೊಕ್ಕ
ಅವ ರೊಕ್ಕ ಕೊಟ್ಟು ಬಿಡ ಹೋಗ್ಲಿ ಅವ.
ಏ ಬೇಡ ಬೇಡ ಬೇಡ, ಪ್ಲೀಸ್ ಬ್ಯಾಡ್ಲಿ, ಹಂಗೆ ಮಾಡಕ್ ಹೋಗ್ಬೇಡ.
ಕೊಟ್ಟು ಬಿಡ್ಲಿ.
ದೊಡ್ಡ ತಗೊಳ್ಳೋಣ, ಸಣ್ಣ ತಗೊಳ್ಳೋಣ?
ಯಪ್ಪ ಯಾವ್ದಾರ ಒಂದ್ ತಗೋ, ನಿಮ್ಮ ಅಪ್ಪನೂ ಇಲ್ಲ ಅಂಗಡ್ಯಾಗ. ತಗೋ ಹಚ್ಚ.
ಹಾಂ, 4 ಕೆಜಿ ಐತೆ ನೋಡಪ್ಪ ಇದು.
ಹಾ ಆಯ್ತು ತಗೋ.
350 ರೂಪಾಯಿ ಅರ್ಧ ನೋಡ.
ಹಾ ನಡಿ, ಪಾಟ್ನ ಕೊಯ್ ಹೋಗ್ಲಿ. ಏ ನೀ ಕಟ್ ಮಾಡ್ಲೆ ಪಟ ಪಟ, ನಾ ಮಸಾಲೆ ತಗೋತೇನೆ, ಏನೇನ್ ಬೇಕಂತೇಳಿ.
ನೋಡಿ ತಗೋ, ಮತ್ತೊಂದು 4 ಹಾಕೊಂಡೆ ಎಕ್ಸ್ಟ್ರಾ.
ಆ ತಗೊಳ್ಳಿ,
ಏ ಸುಮ್ಮನೆ ಕುಂದರ್ಲೆ, ನೀನ ಬರಾಕತ್ತಿ ಅಂತ.
ತಗೋ ತಗೋ, ನೋಡಂಗಿಲ್ಲ ಏನವ.
ಹಾಂ ಸರ್ಲಿ
ಒಂದ್ 10 ರೂಪಾಯಿ.
ಗರಂ ಮಸಾಲ ತಗೋದನ.
ಚಿಕನ್ ಮಸಾಲ ಒಂದ ತಗೊಳುನ? ಯಾರು ತಗೊಳುನ್ ದೋಸ್ತ?
ಈ ಯಾರು ಬ್ಯಾಡ ಭಾಳ ಆಕತೆ.
ಬೇಡ, ಯಾಡ ತಗೊಳುನ್. ಮತ್ತೆ ಗರಂ ಮಸಾಲ.
ಗರಂ ಮಸಾಲ.
ಹಾಂ, ಆತ್ ನೋಡಪ್ಪ. ಪಾಕೆಟ್ ಎಲ್ಲೈತಿ?
ए बसी स्नाल के अब एक पाकिट डाल भी इसमें अब चिकन गिकन पड़ा गिड़ा देख तुझे खूब धो तू।
ರಬ್ಬ ದೇಕ ಪಾಕೆಟ್ ಆಯ ಡಾಲ್ನೆ ವೈಟ್ ಬೇಬಾ ಹಾಕ್ಲೆ.
क्या बेबा बाबा के ऊपर चाह रहा तो डाल कते डालता लाल को दे बेबा पहले दे।
ಏ ತುಮಾರ ಕ್ಯಾ ಬೇವಾ, ಸುಮ್ ಕುಂದ್ರಾಗ ಬರ್ತೈತಿಲ್ಲ. ಅವ್ನು ಎಟ್ರ ಪ್ಯಾಕೆಟ್ ಹಾಕ್ಲಿ, ಅವ್ನ್ ಚಿಕನ್ ಎಕ್ಸ್ಟ್ರಾ ಕೊಡಕತ್ತಾನಿಲ್ಲ.
ಇಲ್ಲ ಎಲ್ಲಿ ಚಿಕನ್ ಸಿಕ್ತಂದ್ರೆ ಏನ್ ಮಾಡ್ತಿ ಅದ ಹೇಳಿದ್ದೆ.
ಏ ಸುಮ್ ಕುಂದ್ರಲಿ. ಏ ನೀ ಹಾಕ್ಲಿ, ಪಾಕೆಟ್ನಾಗ ಹಾಕ್.
ಇವ ಒಂದೆರಡು ಮಸಾಲೆ ಚೀಟ್ ಹಾಕು.
ಎರಡು, ಒಂದು, ಎರಡು, ಮೂರು, ನಾಲ್ಕು ಎಲ್ಲ ಮುಖ ಹಾಕೊಳ್ಳ. ಎಷ್ಟ ತೊಗೊಂಡೆ?
ಇನ್ನೂ ನಾಲ್ಕು ಹಾಕೋತಿದ್ವಿ, ಹಾಕಿ ಕುನಟ್ಟ ಬರಾತಿರೋ ನೀನು ಮತ್ತೆ.
ಏ, ಎಲ್ಲಿಂದ ಬಂದಿರ್ಲಿಪ್ಪ? ಬಂದ್ರೆ ನೀ ನಮೂನಿ ಹಾಡುದ.
ಬಾ ಮತ್ತೆ ಎಲ್ಲ ಮಾಡುದಪ್ಪ, ಯಾವಾಗ ಮಾಡ್ತಿರ್ತೆ, ವರ್ಷಕ್ಕೊಮ್ಮೆ ಬರುದಿಲ್ಲ ಅಟ್ಟ.
ಏ, ಹಿಂಗೆ ಹೇಳಿ ಹೇಳಿ ಮಾಡಾತ್ರ ತೋರ್ ನೀವು. ಹೇಳ್ರಿ ನಡ್ರಿ ಪಟಾಕ್ನ.
ತೆಗೀನಾಗ ಹ್ಞೂ.
ನೀವು ಮುಂದೆ ನಡ್ರಿಲ್ಲೇ, ಬಂದೆ ಅಂಗಡಿ ಬಂದ್ ಮಾಡಿ.
ಹಾ ಲಘು ಬಾ, ಅಂಗಡಿ ಬಂದ್ ಮಾಡಿ.
ಬಂದ್ ಮಾಡಿ ಬಾಲಿ, ನಾವು ಮುಂದೆ ಹೋಗಿರ್ತೀವಿ ನಳ್ಳೆ.
ಲಘು ಏನಾರ ಬರ್ಲಿಲ್ಲ ಅಂದ್ರೆ ಪೂರ್ತಿ ಚಿಕನ್ ಏನ.
ಖಾಲಿ.
ಖಾಲಿ ಅಲ್ಲ ನನಗೆ.
ಬಾ ಪಟ್ನ ಬಾ, ನಡ್ರಿ. ಇದೇನ್ಲೇ ಅದ?
ಹೈ.
ಏನಾಗಕತ್ತೈತಿ?
ಹೇಳಾತದ. ಹೈ. ಭಾರಿ ಅಲ್ಲಿ.
ನೀ ಅಕ್ಕ
ಹೈ.
ಏ ಮಸ್ತ್ ಐತಲ್ಲ ಲೇ ಅದ.
ಎಲ್ಲಿ ಅದೇ ಸಿಕ್ಕಿದ್ದೆ?
ಪಿಪಿ ಪಿಪಿ
ಏ ಸಣ್ಣ ಹುಡುಗರ್ದ ಅದ,
ನಳ್ಳ ಪಟ್ನ ಮಸ್ತ್ ಐತ್ ನೋಡ.
ಯಾರ ಬಿಟ್ಟು ಹೋಗ್ಯಾರ ನೋಡು ಪಾಪ.
ಟಂಕ ಟಕನ್ ಟಂಕ ಟಕನ್ ಟಂಕ ಟಕನ್ ಟಂಕ ಟಕನ್ ಟಂಕ ಟಕನ್. ಏ ಎಲ್ಲ ಅವ ಇದೇನ್ಲೇ ಸೇರಿ ಇವ ಒಬ್ಬನ ತಗೊಂಬಂದಾನಿಲ್ಲೇ?
ಅಂತ ಬಾಡ್ಯಾನ್ ಕರ್ಬೇಕು ನೋಡು.
ನಿನ್ ಬಿಡುದಿಲ್ಲ ನಿನ್ನ. ಲೇ ನಿಮ್ಮ ಮೌನ. ಏ ಏ ಉಂಡೆ ಬಿಡ, ನಾ ಹೊಡ್ಯಾವ ಎಣ್ಣೆ.
ಬಿಡ್ಸಾಕ್ ಹೋಗ್ಬೇಡಿ ಏ ದೋಸ್ತ, ಬಿಡ್ಲಿ, ಸ್ವಲ್ಪ ಐತಿಲ್ಲ ದೋಸ್ತ, ಸ್ವಲ್ಪ ಐತಿಲ್ಲ ಬಿಡ್ಲಿ.
ಏನ್ ಸ್ವಲ್ಪ ಐತಿ? ಪೂರ್ತಿ ಬಾಟ್ಲಿ ತುಂಬ್ಕೊಂಬಂದ ಲೇ, ಇಟ್ಟ ಉಳ್ಸಿಯಲ್ಲ ಲೇ.
ಏನ?
ಆಗಲಾರ ಕೊಡ್ಬೇಕಲ್ಲ, ಸ್ವಲ್ಪ ಸ್ವಲ್ಪ ಕುಡ್ತಿದ್ವಿ. ಲೇ, ಲೇ.
ತಗೋ ಹೋಗತ್ತ
ಏನ್ ತಂದ ಭಾರಿ ಐತಲ್ಲಿ.
ನಡಿ.
ಏನ್ ಕುಡಿಬೇಕ, ಏನ್ ಕುಡಿಬೇಕ? ಅದ್ರಾಗ ಏನ್ ಉಳಿಸಿ ಅಂತ ಹೇಳಿ ಕುಡಿಲಿ?
ನೋಡ ನೋಡ್ಲೆ ಇರ್ಬೇಕು.
ಯಾರ ಕುಡಿತಿದ್ಯಲ್ಲ.
ಏನ್ ಕುಡಿತಿ ಎಲ್ಲ ಎಣ್ಣಿಲಿಯಪ್ಪ.
ಹಾ ಬಾಲಿಪ್ಪ, ಎಷ್ಟು ಸಹಾಯ ಆಗ್ತಾನಲ್ಲಿ ಅವ ಎಣ್ಣಿಗೆ.
ಸ್ವಲ್ಪರ ಎಣ್ಣಿ ಸಿಕ್ತಲ್ಲಪ್ಪ. ಇಟ ಇಟ ನಶೆ ಆದ್ರೆ ಸಾಕು ನನಗೆ.
ಎಲ್ಲ ಪದ್ಧತಿ ರೆಡಿ ಆತ್ ನೋಡಿ ಈಗ.
ಪಟ್ ಪಟ್ ಹಚ್ಚು ಬಾಡ್ಯಾ ನಮ್ಮ ಮಗನ, ಎಷ್ಟೊತ್ತು ಮಾಡಾತಿ?
ಮಾಡಾಯ್ತಾನ ತಡ್ಕೋ ಸ್ವಲ್ಪ.
ಏನ್ಲಿ ತಿಳಿದಿಲ್ಲ, ಪಟ್ಟ ತಗೋ, ಟೈಮ್ ಎಷ್ಟಾಗೈತೆ ನೋಡ, ಪಟ್ ಪಟ್ ಮಾಡೀಗ.
ನೀವ ಮಾಡ್ಬಿಡ್ರಿ, ನೀವ ಮಾಡ್ಬಿಡ್ರಿ. ಮಾಡಾಕತ್ತೇನ್ ತಡಿ. ಏ ಇಚ್ಕಾಕ್ ಹೋಗ್ಬೇಡ, ಸುಮ್ ಕುಂದ್ರಿ. ಮೊದಲ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ.
ಏನ್ಲಿ ವಾಸನೆ,
ಘಮ ಘಮ ಅನ್ನಕತ್ತೈತಿಲ್ಲ
ಚಟ್ನಿ ಎಲ್ಲಿದೆ?
ಬಿಡು. ಅಷ್ಟ ಮಸಾಲೆ ಹರಿರಿ, ಪಟಾಪಟ ಹರಿ.
ನಾನು ಹರಿಲ್ಲ ಇದನ್ನ.
ಮಕ ಮಕ ನೋಡ್ಕೊಂಡ್ ಕುಂತಿರಲ್ಲ ನೀವು.
ಮತ್ತೆ ಹೇಳು ಓ ಮಾರ. ಹಾಂ ಮಿಕ್ಸ್ ಮಾಡ್ತೀನಿ ಪಾ.
ಮಾಡಾಕತ್ತೇನ್ ತಡಿವ. ಏ ಎಲ್ಲ ಪಾಕಿಟ ಇದ್ರಾಗ ಹಾಕೋಲಿ, ತಗೊಂಡ್ ಹೋಗುನಂತ. ಇಲ್ಲಿ ಚಲ್ಲಾಕ್ ಹೋಗ್ಬಾರ್ದದ.
ಏನು ಚೆಲ್ಲಾಕ ಹೋಗ್ಬೇಡ್ರ, ನಾ ಮೊದಲೇ ಹೇಳಾಕ್ತೀನಿ.
ಹಾ ಈಗ ಹಾ ರುಚಿಗೆ ತಕ್ಕ ಉಪ್ಪು.
ಕರೆ ಕರೆ ಪರಿಸರ ನಾಶ ಮಾಡಿ.
ಇದೇನದು
ಹಾ
ನಿನ್ ಹಿಂಗೆ ಹೇಳ್ದತ್ತಿಲ್ಲ.
ಏ ಸುಮ್ ಕುಂದರ್ಲಿ, ಎದಕ್ ತಿನ್ನತ್ತೀರಿ? ನೀರ್ ಕೊಡ್ರಿ.
ತಗೋ.
ಕುಂತ ಬಿಡ್ತೀರಿ. ಅಪ್ಪರ್ ಮದ್ವಿಗ್ ಬಂದಾರ, ಹಂಗ ಮಾಡತ್ತಾರ. ಚಲ್ಲಬಾರ್ದಲ್ಲಿ ಉಪ್ಪ.
ಇದನ್ನೆಲ್ಲ ಹಚ್ಚುದು?
ನಿನ್ನ ಮುಖದೊಳಗೆ ಹಾಕಿ ತಿರ್ವಾಡೋದು ಹಿಂಗ ಹಿಂಗ ಅಂತೇಳಿ. ಚಿಕನಿಗೆ ಹಚ್ಚಿ ಫ್ರೈ ಮಾಡೋದ್ಲಿ ನೋಡಂತಡಿ ಮಾಡ್ತೇನೆ.
ಹಾಂ,
ಏನು ಗೊತ್ತಾಗಲ್ಲ ಏನೇ?
ಗಮ್ಮನ.
ಹೌದಿಲ್ಲ?
ಏ ನೀರ್ ಹಾಕ್ಲಿ ಸ್ವಲ್ಪ ಇನ್ನೊಂದ್ ಸ್ವಲ್ಪ.
ಗೊತ್ತಾಯ್ತು ತಗೋ.
ಸೇವೆ ತಿನ್ಬೇಕಂತ ನಂಗೆ.
ಹಾ
ತಿನ್ನಂತೆ ಅದ ಒಳಗೆ ಹೋಗ್ಬೇಕು, ಅದ ಒಳಗೆ ಹೋಗ್ಬೇಕು.
ನಾ ಹಚ್ಚಾತೇನ, ತಡ್ಕೋ ಸ್ವಲ್ಪ ತಡ್ಕೋ, ನಾ ಹಚ್ಚಾಕತ್ತೇನಿಲ್ಲ. ಮಸ್ತ್ ಪದ್ಧತಿ ಆತ್ ನೋಡಪ್ಪ ಚಿಕನ್. ನೋಡ್ಲೇ ಗುಂಡ್ಯಾ ಹೆಂಗಾಗೈತಿ ನೋಡ, ಮಸ್ತ್ ಆಗೈತಿಲ್ಲ.
ಬರೋಬ್ಬರಿ ಆತ್ ನೋಡಿ. ಬರ್ತಿರ್ಲಿ ನಿಂಗೂ ಮಾಡಾಕ.
ಕುಕ್ಕಪ್ಪ ನಾ ಕುಕ್ಕ
ಅಂತ ಯಾಕೆ ಕುಕ್ಲಿ?
ಕೋಳಿದ ಕುಕ್ ಕುಕ್ ಅನ್ನೋದ.
ಬಟ್ಟಲೇ ಬಟ್ಟನ.
ನಾ ಮತ್ತೆ ಹಿಂಗೆ
ಯಾವ ಹೆಬ್ಬಟ್ಟು?
ಹಾ ಇದಕ್ಕೀಗ ಮಣ್ಣು ಹಚ್ಚುಣ್ರಿ, ರೆಡಿ ಪಟ್ಟನ.
ಪಟ್ಟನ ಹಚ್ಲಿ,
2 hours later.
ದೋಸ್ತ್ರ ಮಸ್ತ್ ಏಕ ನಂಬರ್ ಫ್ರೈ ಆಗತ್ತದ, ತಿನ್ನೋಣ.
ಪಟ್ ಪಟ್ ತೆಗಿಲಿ, ಪಟ್ ಪಟ್ ತೆಗಿ ಸ್ವಲ್ಪ.
ಲೆಗ್ ಪೀಸ್ ನಂಗೊಂದು ಬೇಕಾ?
ಹಾ ಎಲ್ಲರಿಗೂ ಕೊಡ್ತಾನೆ, ಎಲ್ಲರಿಗೂ ಕೊಡ್ತಾನೆ, ಸಮಾಧಾನ. ಸ್ಮೆಲ್ ಏನ್ಲಿ ಅವನು ಅವನು ತಿಂಡಿಲೇ ಬರಾಕತ್ತೈತಿ ಇಡೀ.
ಹಾಂ
ಹಾ ಹಾ,
ಆಹಾ ಆಹಾ, ತಳ್ಳಿ ತಳ್ಳಿ ತಳ್ಳಿ, ಬಿಸಿ ಬಿಸಿ ಆಯ್ತದ. ಏನ್ ಟೇಸ್ಟ್ ಐತ್ಲಿ ದೋಸ್ತ.
ಪಟ್ನೆ ತೆಗಿಲಿ.
ಲೇ ನೀ ಯಾವಾಗ ಬಂದಿಲೇ ಬೋಸಡಿಕೆ?
ನೀವು ಯಾವಾಗ ಬಂದ್ರಿ?
ಒಮ್ಮಕ್ಳ ಬಂದ್ ಕುಂತ ಬಿಟ್ಟೆ ಅಲ್ಲ.
ಹಾಂ ದೇವ್ ಇದ್ದಂಗವ ನಾ ಅಂತ ತಿಳಿದಿದ್ದೆ, ನಂಗೆ ಸಾಲ್ತಿದ್ದಂತ ಇವನು ಬಂದ್ಬಿಟ್ಟ.
ಹಾ ನಾವು ಮೂರು ಮಂದಿ ತಿನ್ನೋದ್ ಪ್ಲಾನ್ ಮಾಡಿದ್ದೇವ ಅದ. ಅಯ್ಯೋ
ಸ್ಮೆಲ್ ಬರೇ ಸ್ಮೆಲ್, ಚಿಕನ್ ಅಂಗಡಿಯಾಗ ಇರ್ತೀನಿ ನಾ, ಹೆಂಗೆ ಸ್ಮೆಲ್ ಹಿಡ್ಕೊಂಡ್ ಬಂದಿ ನೋಡು ಅಲ್ಲಿಂದ ಇಲ್ಲಿ ಮಟ ಬಾರ್ಸ್ದಂಗ ಆತಲ್ಲ ಇಬ್ಬರದು.
ಆಹಾ
ದೋಸ್ತ.
ಇಲ್ಲ.
ಏನಿತ್ತ ಇವತ್ತು?
ಓ, ನ್ಯೂ ಇಯರ್ಲಿ. ನಿನಗೂ New Year, happy New Year. ನಿನಗೂ New Year, happy New Year.
Thanks ಪಾ, ನಿಂಗೂ Happy New Year.
Thank you, thank you. Friends, ನಿಮಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಇದು ಟೇಸ್ಟ್ ಹೆಂಗಾಗೈತಂದ್ರೆ ಏಕ ನಂಬರ್ ಆಗೈತ್ರಿ. ನನ್ನ ಬಾಯ್ಲಿಂತ್ರ ಮಾತು ಬರಾಕತ್ತಿಲ್ರಿ, ಅದ್ರ ಸಲುವಾಗಿ ತಿನ್ನಾಕತ್ತನ್ನ. ಸೊ ನಿಮಗೂ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಡ್ವಾನ್ಸ್. ಸೊ ನೀವು ಇಂಥ ಪಾರ್ಟಿ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಿಗುನಂತ
ನೆಕ್ಸ್ಟ್ ವಿಡಿಯೋ.
ಟಾಟಾ ತಿನ್ನೋಣ್ರಿ.